ಅಣ್ಣ ಈ ಗೀತೆ ಅನ್ನಾಗಿದೊಂದು ಗೀತೆ ಡೆಡಿಕೇಟ್ ಮಾಡಿ ನೆಕ್ಸ್ಟ್ ಪರ್ಸು ಅನ್ನೊಂದು ಬಾಜೂರನ್ನ ಗೆಳತಿ ಹಾಡೋಣ ಸೌಂಡ್. ಇದ್ರ ಇರ್ಬೇಕು ನಿಮ್ಮಂತವರು, ಹುಲಿತನದ ಮನೆತನದವರು, ಜನರಿಂದ ಜನರಿಗಾಗಿ ದುಡಿತಾರು, ದಾನ ಧರ್ಮ ನೀತಿಯ ಮನೆತನದವರು, ದಾನ ಧರ್ಮ ನೀತಿಯ ಮನೆತನದವರು. ಇದ್ರಾಗಿರ್ಬೇಕು ನಿಮ್ಮಂಥವರು, ಹುಲಿತನದ ಮನೆತನದವರು, ಜನರಿಂದ ಜನರಿಗಾಗಿ ದುಡಿತಾರು, ದಾನ ಧರ್ಮ ನೀತಿಯ ಮನೆತನದವರು, ದಾನ ಧರ್ಮ ನೀತಿಯ ಮನೆತನದವರು. ಅಣ್ಣಿಗೇರಿ ತಾಲೂಕಿನ್ಯಾಗ ಬಸಾಪುರ ಊರಿನೊಳಗ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ನವೆಂಬರ್ ತಿಂಗಳೊಳಗ ತಂದೆ ಫಕೀರಪ್ಪ ಬಸಮ್ಮ ತಾಯಿ ಮಡಿಲಿನ್ಯಾಗ ಹುಟ್ಟಿ ಬಂದಾನೋ ಚಂದ್ರ ನಂಗ, ಮಲ್ಲಿಕಾರ್ಜುನಂತ ಹೆಸರಿಟ್ಟರಾಗ, ಮಲ್ಲಿಕಾರ್ಜುನಂತ ಹೆಸರಿಟ್ಟರಾಗ. ಇದ್ರಾಗಿರ್ಬೇಕು ನಿಮ್ಮಂತವರು, ಹುಲಿತನದ ಮನೆತನದವರು, ಜನರಿಂದ ಜನರಿಗಾಗಿ ದುಡಿತಾರು, ದಾನ ಧರ್ಮ ನೀತಿಯ ಮನೆತನದವರು, ದಾನ ಧರ್ಮ ನೀತಿಯ ಮನೆತನದವರು. ಬಾಲ್ಯದ ವಯಸ್ಸಿನ್ಯಾಗ ಸಾಲಿಯ ಕಲಿತಾರಣ್ಣ, ಬಡತನದ ಮನಿಯ ಒಳಗ ದುಡಿದು ಇವರು ಬೆಳೆದಾರಣ್ಣ, ಸಣ್ಣ ವಯಸ್ಸಿನಲ್ಲೇ ಇವರು ಕನಸೊಂದ ಕಂಡಾರಣ್ಣ, ಸಮಾಜದ ಸೇವೆಗೆ ನಿಂತಾರಣ್ಣ, ಗ್ರಾಮ ಪಂಚಾಯತಿ ಸದಸ್ಯರಾಗ್ಯಾರಣ್ಣ, ಗ್ರಾಮ ಪಂಚಾಯತಿ ಸದಸ್ಯರಾಗ್ಯಾರಣ್ಣ. ಇದ್ರ ಇರ್ಬೇಕು ನಿಮ್ಮಂತವರು, ಹುಲಿತನದ ಮನೆತನದವರು, ಜನರಿಂದ ಜನರಿಗಾಗಿ ದುಡಿತಾರು, ದಾನ ಧರ್ಮ ನೀತಿಯ ಮನೆತನದವರು, ದಾನ ಧರ್ಮ ನೀತಿಯ ಮನೆತನದವರು. ಬಡ ಮಕ್ಕಳ ಶಿಕ್ಷಣಕ್ಕಾಗಿ ಹಗಲು ಇರುಳು ದುಡಿತಾರಣ್ಣ. ಅಂಗವಿಕಲರ ಬಾಳಿಗೆ ಇವರು ಆಶಕಿರಣರಾಗ್ಯಾರಣ್ಣ. ಊರಿನ ಮೆಂಬರನಾಗಿ ಜನರ ಸೇವೆ ಮಾಡುವರಣ್ಣ. ತಂದೆ ತಾಯಿಯ ಹೆಸರ ಉಳಿಸ್ಯಾರಣ್ಣ. ಹುಲಿತನದ ಕೀರ್ತಿಯ ಬೆಳಗ್ಯಾರಣ್ಣ. ಹುಲಿ ಕುಟುಂಬದ ಕೀರ್ತಿಯ ಬೆಳಗ್ಯಾರಣ್ಣ.
ಇದ್ರ ಇರಬೇಕು ನಿಮ್ಮಂತವರು
ಹುಲಿತನದ ಮನೆತನದವರು, ಜನರಿಂದ ಜನರಿಗಾಗಿ ದುಡಿತಾರು. ದಾನ ಧರ್ಮ ನೀತಿಯ ಮನೆತನದವರು, ದಾನ ಧರ್ಮ ನೀತಿಯ ಮನೆತನದವರು. ಜಾತಿ ಭೇದ ಮಾಡುವರಲ್ಲ ಎಲ್ಲ ಎಂದು ತಿಳಿದಾರಣ್ಣ. ಮುನಿನ ಕೊಪ್ಪ ಸಾಹೇಬ್ರ ಶಿಷ್ಯ ಮಲ್ಲಿಕಾರ್ಜುನರಣ್ಣ. ಬಸಾಪುರ ಕೀರ್ತಿಯನ್ನು ಜಗದಾಗ ಬೆಳಗ್ಯಾರಣ್ಣ. ಹುಟ್ಟಿದ ಮನೆತನ ಕೀರ್ತಿಯಣ್ಣ, ಮನೆತನದ ಕೀರ್ತಿಯ ಬೆಳಗ್ಯಾರಣ್ಣ. ಮಲ್ಲಿಕಾರ್ಜುನ ಹುಲಿ ಅಣ್ಣಾರಣ್ಣ.
ಇದ್ರ ಇರಬೇಕು ನಿಮ್ಮಂತವರು
ಹುಲಿತನದ ಮನೆತನದವರು, ಜನರಿಂದ ಜನರಿಗಾಗಿ ದುಡಿತಾರೆ. ದಾನ ಧರ್ಮ ನೀತಿಯ ಮನೆತನದವರು, ದಾನ ಧರ್ಮ ನೀತಿಯ ಮನೆತನದವರು.
ಓಕೆ,
ಧನ್ಯವಾದಗಳನ್ನ.
ಬರ್ಲಿ ಅಣ್ಣ. ನಮ್ಮ ಮ್ಯೂಸಿಕ್ ಮೈಲಾರಿ ಅವರ ಈಗಾಗಲೇ ಅಲ್ಲಿ ಕುಂತ್ಕೊಂಡು ಆಗಿಂದಾಗಲೇ ಸಾಹಿತ್ಯ ಬರೆದು ಈ ರೀಕಡನ್ನ ಹಾಡಿದ್ದಾರೆ. ಅವ್ರಿಗೂ ಕೂಡ ಈ ಬಸಾಪುರ್ ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ.
ಹಲೋ ಹಲೋ, ನನ್ನ ಪರವಾಗಿ ಕೇವಲ ಹತ್ತೇ ನಿಮಿಷಗಳಲ್ಲಿ ನನ್ನ ಒಂದು ಬಯೋಡಾಟ ಬಯೋಡಾಟಾವನ್ನು ತೆಗೆದುಕೊಂಡು ಮ್ಯೂಸಿಕ್ ಮೈಲಾರನ ಪರಸು ಸೂಡಿ ಅವರು ಕೇವಲ ಹತ್ತೇ ನಿಮಿಷದಾಗ ಒಂದು ಸಾಂಗ್ ರೆಡಿ ಮಾಡ್ಯಾರ. ನನಗೆ ಭಾಳ ಖುಷಿ ಆತ, ಭಾಳ ಖುಷಿ ಆತ. ಅದೇ ರೀತಿ ಈ ಕಾರ್ಯಕ್ರಮ ನಡೆಯಕ ಈ ಕಾರ್ಯಕ್ರಮ ನಡೆಯಕ ನನಗೆ ಹತ್ತು ಹಲವಾರು ಜನರು ಬೆನ್ನೆಲುಬಾಗಿ ನಿಂತಾರ. ಅದರೊಳಗ ಸಿದ್ದಪ್ಪ ತೋಟದವರು, ಹಾಗೆ ನಮ್ಮ ಪ್ರೀತಿ ಮಾವನಾರದಂತ ಬರ್ಮಪ್ಪ ಕೂಪ್ಸೋದವರು ಕೂಡ ನನಗ ಬೆನ್ನೆಲುಬಾಗಿ ನಿಂತಾರ. ಉಳಿದ ಈ ಮಾತನ್ನ ಮತ್ತ ಲಾಸ್ಟ್ ನಾ ಮಾತಾಡ್ತೇನೆ. ನಮಸ್ಕಾರ.
ಧನ್ಯವಾದಗಳು. ಮುಂದಿನದಾಗಿ ಮತ್ತೊಂದು ಗೀತೆ ಧಾರವಾಡ ಪೇಡ ಖ್ಯಾತಿಯ ಈಶ್ವರ್ ಸರ್ ಮತ್ತು ಜೊತೆಗೆ ಧಾರವಾಡದ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಧಾರವಾಡ ಅವರ ಕಂಠಸಿರಿಯಲ್ಲಿ ಮತ್ತೊಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ. ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯದ್ಭುತವಾಗಿ ಧ್ವನಿ ನೀಡಿರುವಂತಹ ನಮ್ಮ ಡಿಜೆ ಮಾಂತು ಅವರಿಗೆ, ಗೋಕಾಕ್ ಸೌಂಡ್ ಸಿಸ್ಟಮ್ ಮಾಲೀಕರಿಗೆ ತುಂಬು ಹೃದಯದ ಅಭಿನಂದನೆಗಳು, ಧನ್ಯವಾದಗಳಂತ ಹೇಳ್ದ ಕೇಳಿ ಆನಂದಿಸಿ.
ಬರೋಣ ಸೌಂಡ್.
ಪುಣ್ಯ ಹತ್ಲಿಪ್ಪ ನಿನಗೆ.
ಈಗಾರ ಬಿಟ್ಟಿಲ್ಲ ಅಂದೇನೆ ಒಟ್ಟ ತೆಕ್ತಾನವ ನೀವು ಒಟ್ಟ ಬಿಡಬೇಡ ಮಮ್ಮ ಅವನ್ನ.
ಹಲ್.